ನಗರದ ನ್ಯಾಯಾಲಯದಲ್ಲಿ ಕಾಯಂ ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಪ್ರಧಾನ ಸಿವಿಲ್ ನ್ಯಾಯಾಧೀಶ ಗಣೇಶ್ ಮಾತನಾಡಿ, ವಕೀಲರಿಗೆ ಮತ್ತು ಸಾರ್ವಜನಿಕರಿಗೆ ಈ ಕಾಯಂ ಲೋಕ್ ಅದಾಲತ್ ಬಗ್ಗೆ ಇರುವ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಲು ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ ಹಾಗೂ ಸಭೆಗಳನ್ನು ಆಯೋಜನೆ ಮಾಡಿ ಬೃಹತ್ ಲೋಕ್ ಅದಾಲತ್ನ ಉದ್ದೇಶ ಮತ್ತು ಕಾರ್ಯವೈಖರಿಯನ್ನ ಮನವರಿಕೆ ಮಾಡಿಕೊಡುವುದು ಇದರ ಉದ್ದೇಶವಾಗಿದೆ. ಕಾಯಂ ಲೋಕ್ ಅದಾಲತ್ನಲ್ಲಿ ಒಂದು ಕೋಟಿ ಬೆಲೆ ಬಾಳುವ ವ್ಯಾಜ್ಯಗಳನ್ನ ವಕೀಲರನ್ನ ನೇಮಿಸಿಕೊಂಡು ಅಥವಾ ವಕೀಲರನ್ನ ನೇಮಿಸಿಕೊಳ್ಳದೆ ಹಾಗೂ ಯಾವುದೇ ಶುಲ್ಕವಿಲ್ಲದೆ ಪ್ರಕರಣವನ್ನ ಹೂಡಬಹುದು ಎಂದು ತಿಳಿಸಿದರು. ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ಡಿ ಪುಷ್ಪ ಮಾತನಾಡಿ, ತಾಲೂಕಿನ ಎಲ್ಲ ವಕೀಲರ ನೇತೃತ್ವದಲ್ಲಿ ಕಾಯಂ ಲೋಕ್ ಅದಾಲತ್ನ ಜಾಗೃತಿ ಜಾಥಾವನ್ನ ಹಮ್ಮಿಕೊಂಡಿದ್ದು, ದೀನದಲಿತರ, ಅಸಹಾಯಕರ, ಅನಕ್ಷರಸ್ಥರ, ಬಡವರ ಅಸಮಾನತೆಯನ್ನ ಹೋಗಲಾಡಿಸಲು ಎಲ್ಲರಿಗೂ ಸಮಾನ ಅವಕಾಶವನ್ನ ಕಲ್ಪಿಸಿ ಪ್ರತಿಯೊಬ್ಬ ಪ್ರಜೆಗೂ ನ್ಯಾಯವನ್ನ ತನ್ನ ಮನೆ ಬಾಗಿಲಿಗೆ ತಲುಪಿಸುವುದು ಇದರ ಉದ್ದೇಶವಾಗಿದೆ. ತಾಲೂಕಿನ ಜನತೆ ಇದರ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯರು ಶ್ರೇಣಿ ನ್ಯಾಯಾಧೀಶೆ ಗೀತಾ ಕುಂಬಾರ್, ಸರ್ಕಾರಿ ಅಭಿಯೋಜಕ ಫಯಾಜ್ ಪಟೇಲ್, ವಕೀಲರ ಸಂಘದ ಅಧ್ಯಕ್ಷ ದಿನೇಶ್, ಉಪಾಧ್ಯಕ್ಷ ವಿಜಯ್ ಕುಮಾರ್, ನಾಗರಾಜು, ನರಸಿಂಹಮೂರ್ತಿ ಹಾಗೂ ಹಿರಿಯರು ಹಿರಿಯ ವಕೀಲರು ಹಾಜರಿದ್ದರು. News bureau, Chikkaballapur.
ನಮಸ್ಕಾರಗಳು. ಈ ದಿನ ಗೌರಿಬಿದನೂರಿನ ನ್ಯಾಯಾಲಯದಲ್ಲಿ ಎಲ್ಲ ವಕೀಲರ ಬಾಂಧವರ ಸಹಯೋಗದಲ್ಲಿ ಪರ್ಮನೆಂಟ್ ಲೋಕ ಅದಾಲತ್, ಕಾಯಂ ಲೋಕ ಅದಾಲತ್ನ ವಿಚಾರವಾಗಿ ಜನರಲ್ಲಿ ಮತ್ತು ವಕೀಲರಲ್ಲೂ ಸಹ, ಯಾಕೆಂತಂದ್ರೆ ಕೆಲವರಿಗೂ ವಕೀಲರಿಗೆ ಅದರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರುವಂತ ಕಾರಣಕ್ಕಾಗಿ ಎಲ್ಲರಿಗೂ ಸಹ ಅದರ ಒಂದು ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡಿಸುವ ಕಾರಣಕ್ಕಾಗಿ ಈ ಒಂದು ಜಾಥಾವನ್ನು ನಾವು ಇಟ್ಕೊಂಡಿದ್ದೇವೆ. ಈ ಜಾಥಾ ಇಲ್ಲಿಂದ ಪ್ರಾರಂಭಗೊಂಡು ಮಧ್ಯಾಹ್ನ ಒಂದು ಬೃಹತ್ ಫಂಕ್ಷನ್ ಸಹ ಆಯೋಜಿಸ ಆಯೋಜನೆ ಇದೆ. ಇದರ ಜೊತೆಗೆ ಮತ್ತಷ್ಟು ಫಂಕ್ಷನ್ಗಳನ್ನ ಮಾಡಿ ಬೃಹತ್ ಲೋಕ ಅದಾಲತ್ನ ಉದ್ದೇಶ ಮತ್ತು ಅದರ ಕಾರ್ಯವೈಖರಿಯನ್ನ ತಿಳಿಸಿಕೊಡುವಂಥದ್ದು ಈ ಒಂದು ಇದರ ಜವಾಬ್ದಾರಿ. ಕಲಂ ಇಪ್ಪತ್ತೆರಡು ಬಿ ಲೀಗಲ್ ಸರ್ವಿಸಸ್ ಅಥಾರಿಟಿ ಆಕ್ಟ್ನ ಪ್ರಕಾರ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಕಾಯಂ ಲೋಕ ಅದಾಲತ್ ಇರುತ್ತೆ. ಅದು ಪ್ರತಿ ದಿನವೂ ಸಹ ಕಾರ್ಯನಿರ್ವಹಿಸುತ್ತೆ. ಆದ್ರೆ ಪ್ರಸ್ತುತ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಯಂ ಲೋಕ ಅದಾಲತ್ ಬೆಂಚ್ ಇಲ್ಲ, ಅದು ಬೆಂಗಳೂರಿನಲ್ಲಿದೆ. ಆದ್ರೆ ಕೇಸುಗಳನ್ನ ನಾವು ಚಿಕ್ಕಬಳ್ಳಾಪುರ ಡಿ ಎಲ್ ಎಸ್ ಎ ಕಚೇರಿಯಲ್ಲಿ ಸಹ ಇನ್ಸ್ಟಿಟ್ಯೂಟ್ ಮಾಡ್ತೇವೆ. ತದನಂತರ ಅದನ್ನ ಒಂದು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂತಹ ಪರ್ಮನೆಂಟ್ ಲೋಕ ಅದಾಲತ್ನ ಮೆಂಬರ್ಸು ಮತ್ತೆ ಗೌರವಾನ್ವಿತ ನ್ಯಾಯಾಧೀಶರು ಅಲ್ಲಿಗೆ ನಮ್ಮ ಒಂದು ಜಿಲ್ಲೆಗೆ ಬಂದು ಇಲ್ಲಿ ಆ ಒಂದು ಕೇಸನ್ನ ಆ ರಾಜಿ ಮಾಡುವಂಥದ್ದು ಅಥವಾ ಅವಾರ್ಡ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇದರಲ್ಲಿ ಸುಮಾರು ಒಂದು ಕೋಟಿ ಬೆಲೆ ಬಾಳುವಂತಹ ಒಂದು ಪ್ರಾಪರ್ಟಿಗೆ ಸಂಬಂಧಿಸಿದಂತೆ ಈ ಒಂದು ಕೇಸುಗಳನ್ನ ಹೂಡಬಹುದು.
ವ್ಯಾಜ್ಯ, ಒಂದು ಕೋಟಿ ಮೌಲ್ಯದ ವ್ಯಾಜ್ಯಗಳಿಗೆ ಸಂಬಂಧಿಸಿದಂತೆ ಹೂಡಬಹುದು. ಯಾವುದೇ ಶುಲ್ಕ ಇಲ್ಲ. ವಕೀಲರು ನೇಮಿಸಿಕೊಂಡು ಸಹ ಹೂಡಬಹುದು, ವಕೀಲರು ಇಲ್ಲದೇನೂ ಸಹ ಅಲ್ಲಿ ವ್ಯಾಜ್ಯಗಳನ್ನು ಹೂಡಬಹುದು. ಮತ್ತೆ ಯಾವ ಯಾವ ಪ್ರಕರಣಗಳನ್ನು ಹೂಡಬಹುದು ಅಂತಂದ್ರೆ, ಪ್ರಯಾಣಾಲಯಗಳ ಸೇವೆಗಳಿಗೆ ಸಂಬಂಧಿಸಿದಂತೆ, ಹಣಕಾಸು ಸಂಸ್ಥೆಗಳಿಗೆ ಮತ್ತು ಬ್ಯಾಂಕ್ ಸೇವೆಗಳಿಗೆ ಸಂಬಂಧಪಟ್ಟ ಪ್ರಕರಣಗಳಿಗೆ ಸಂಬಂಧಿಸಿದಂತೆ, ಶಿಕ್ಷಣ ಅಥವಾ ಶಿಕ್ಷಣ.